Sir, sir excuse me sir.
ಓ, ಏನಪ್ಪ ಶೇಷಾದ್ರಿ?
ಸರ್, ಅಲ್ಲಿ ಸೆಲ್ ನಂಬರ್ ಒನ್ ಟು ಫೋರಲ್ಲಿ ಇದ್ದಾರಲ್ಲ ಸರ್.
ಹಾ, ಅದೇ ಇಬ್ರು ಲೇಡೀಸು, ಅದೇ ಇದು ಕದ್ದು ವ್ಯಾಪಾರ ಮಾಡ್ತಿದ್ರಲ್ಲಪ್ಪ ಡ್ರಿಂಕ್ಸ್ನ, ಅವರೇ ತಾನೆ? ಏನಾಯ್ತು ಅವ್ರಿಗೆ? ಅದೊಂದು ಎಮ್ಮ ನೋಡಪ್ಪ, ಅಳು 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 ಅಳ್ತಾನೇ ಇರುತ್ತೆ, ಉಣ್ಣಲ್ಲ ತಿನ್ನಲ್ಲ. ಏನಾರು ಹೆಚ್ಚು ಕಮ್ಮಿ ಆಯ್ತಾನಪ್ಪ? ಅಯ್ಯೋ, ಆಮೇಲೆ ನಮ್ ಕುತ್ತಿಗೆಗೆ ಬರ್ತಾವಪ್ಪ, ಇರೋದೇ ಹೆಚ್ಚಾಗಿದೆ. ಏನಾಯ್ತಪ್ಪ?
ಹಾಂ ಸರ್, ಅವರೇ ಅವರೇ. ಹೌದು, ಏನು ಊಟ ತಿಂಡಿ ಏನೂ ತಿಂತಿಲ್ಲ. ಹೌದು, ನಾನು ಹೇಳಷ್ಟೆಲ್ಲ ಹೇಳಿದ್ದೀನಿ. ನಿನ್ನೆ ಸ್ವಲ್ಪ ಏನೋ ರಾತ್ರಿ ಊಟ ಮಾಡಿದ್ರಂತೆ, ಬೆಳಿಗ್ಗೆನೂ ಒಂದು ಸ್ವಲ್ಪ ತಿಂಡಿ ತಿಂದಿದಾರಂತೆ ಸರ್. ಅವ್ರ ಕಡೆ ಯಾರು ಬಿಡ್ಸ್ಕೊಂಬರೋರಿಲ್ಲ ಸರ್. ಆಮೇಲೆ ಗೊತ್ತಾಯ್ತು ಅವ್ರ ಬಗ್ಗೆ ಊರಲ್ಲಿ, ಅವ್ರ ಗಂಡ ತುಂಬ ಡ್ರಿಂಕ್ಸ್ ಮಾಡ್ತಾರೆ, ರೆಸ್ಪಾನ್ಸಿಬಿಲಿಟಿ ಇಲ್ಲ ಪಾಪ, ಈ ಅಮ್ಮನೇ ಮನೆ ನಡೆಸೋದು ಅಂತೆ. ಆಮೇಲೆ ಮಕ್ಕಳಿಬ್ರು ಚಿಕ್ಕವರಂತೆ ಸರ್. ಆ ಮಕ್ಕಳಿಗೂ ಪಾಪ ದೇವಸ್ಥಾನದಲ್ಲೆಲ್ಲ ಊಟ ಮಾಡ್ತಾ ಇದ್ದಾರಂತೆ. ಆಮೇಲೆ ಅಕ್ಕಪಕ್ಕದವರೇ ಇವಾಗ ಏನೋ ಊಟ ಎಲ್ಲ ಕೊಡ್ತಾ ಇದ್ದಾರಂತೆ ಸರ್. ತುಂಬ ಕಷ್ಟ ಆಗ್ಬಿಟ್ಟಿದೆಯಂತೆ ಸರ್. ಅವ್ರಿಗೇನು ಯಾರು ಬೇಲ್ಗೀಲಿಗೆ ಯಾರು ಬರಂಗೆ ಕಾಣಲ್ಲ ಸರ್. ಸುಮ್ಮನೆ ವಾರ್ನ್ ಮಾಡಿ ಕಳಿಸಿ ಸರ್, ಎಷ್ಟು ದಿನ ಅಂತ ಇಟ್ಕೊಳೋದು ಮನೇಲಿ.
ಏನ್ ಶೇಷಾದ್ರಿ, ಜೈಲನೇ ಮನೆ ಅಂತಿದ್ಯಲ್ಲಪ್ಪ?
ಅಯ್ಯೋ ಸರ್, ನಮಗಿದೊಂಥರ ಮನೆನೇ ಆಗಿದೆ ಸರ್.
ಹ್ಞೂ, ನಾನು ಅದೇ ಯೋಚನೆ ಮಾಡಿದೆ ಕಣಪ್ಪ, ಇಷ್ಟು ಚಿಕ್ಕ ಕೇಸ್ಗೆ ಯಾರ್ಯಾರು ಬಂದು ಇಷ್ಟೊತ್ತಿಗೆ ಬೇಲಿಗೆ ಬರ್ಲಿಲ್ಲ ಅಂದ್ರು ಅಟ್ಲೀಸ್ಟ್ ನೋಡಕ್ಕಾರು ಬರ್ಬೇಕಿತ್ತು. ಇವೆರಡು ಹೆಂಗಸ್ರು ನೋಡಕ್ಕೂ ಬಂದಿಲ್ಲ. ಹೋಗ್ಲಿ ಬಿಡು, ಸರಿ, ಏನೋ ಒಂದ್ ಮಾಡೋಣ, ಬಿಟ್ಟು ಕಳ್ಸೋಣ, ವಾರ್ನ್ ಮಾಡಿ ಬಿಟ್ಟು ಕಳ್ಸೋಣ.
ಓಕೆ ಸರ್, ಹಂಗಾರೆ ಈಗ ಹಂಗಾರೆ ಬಿಟ್ಟು ಕಳಿಸ್ಲಾ?
ಹೂನಪ್ಪ, ಬಿಟ್ಟು ಅಲ್ಲಿಂದ ಸೆಲ್ಲಿಂದ ಕಳಿಸು, ಇಲ್ಲಿ ನನ್ನ ಹತ್ರ ಕಳಿಸು, ಟೇಬಲಲ್ಲೆಲ್ಲ ಫ ಸೈನ್ ಹಾಕ್ಸ್ಕೊಂಡು ಕ್ಲಿಯರ್ ಮಾಡಿ ಕಳಿಸ್ತೀನಿ. ಒಂದು ಸ್ವಲ್ಪ ವಾರ್ನ್ ಮಾಡಬೇಕು.
ಹ್ಞೂ, ಓಕೆ, ಸರಿ ಸರ್.
ವಿಶಾಲಾಕ್ಷಿ, ಕಮಲಾಕ್ಷಿ, ಬರ್ರಮ್ಮ ಇಲ್ಲಿ.
ವಿಶಾಲಾಕ್ಷಿ, ವಿಶಾಲಾಕ್ಷಿ, ಪೊಲೀಸಪ್ಪ ಬಂದು ಕರೀತಾ ಇದ್ದಾರೆ ನೋಡಿ ಹೇಳ. ಯಾರೋ ಮಾತಾಡ್ಸಕ್ ಬಂದಾರೆ ಏನೋ ಕಣೆ. ನನ್ನಂತೂ ಯಾರು ಬಂದಿರಲ್ಲ, ನಿನ್ನೆ ಯಾರು ಮಾತಾಡ್ಸಕ್ ಬಂದಿರ್ಬೇಕು, ತಮ್ಮ ತಂಗಿನ, ಇಲ್ಲ ನಿನ್ನ ಮಕ್ಕಳೇ ಬಂದವೇನೋ, ಇಲ್ಲ ನಿನ್ನ ಗಂಡನೇ ಬಂದನೇನೋ ಕಣೆ. ಹೋಗು ಹೋಗು, ಯಾರು ಬರಲ್ಲ. ಬರೋದಾಗಿದ್ರೆ ಇಂದಿನ ಬೇಕಿದ್ದ ಹೇಳ್ಕೊಡಕ್ಕಷ್ಟೇ ತಮ್ಮ ತಂಗಿ ಎಲ್ಲರೂ ಆಗ್ಲಿ. ನನ್ನ ಹಣೆ ಬರ ಸರಿ ಇಲ್ಲ, ಯಾರಿಗೆ ಅಂತ ಕೇಳೋಕೆ ಹೋಗ್ಲಿ. ನಿಮ್ಮನ್ನೇ ಮಾತಾಡ್ಸಕ್ ಬಂದಿರ್ಬೇಕು.
ನನ್ನ ಹ್ಞೂ ನಾನಿಲ್ಲೇ ಸತ್ ಬಿದ್ದಿನ ಹೆಣ ಆಗಿ ಅಂದ್ರೆ ಯಾರು ಕೇಳಕ್ ಬರಲ್ಲ ಕಣೆ. ನಂಗೆ ಯಾರು ಅದಾರ ಅಂತ ಕೇಳಕ್ ಬರ್ತಾರೆ ಹೇಳ? ನಂಗೆ ಯಾರು ಇಲ್ಲೂ ಇಲ್ಲ ಬಿಡ. ಹ್ಮ್. ಮಗ ಮಗ ಅಂತ ಸಾಕಿದ್ದ, ಮಕ್ಕಳು ಅಂತ ಸುಮ್ಮ ಸಾಕದ್ ಕಣೆ. ಆವಾಗ ಅಯ್ಯೋ ಎಷ್ಟು ಖುಷಿಯಾಗಿತ್ತು ಗಂಡು ಮಗ ಹುಟ್ಟೇನೆ ಅಂತ. ಎಂತ ಹೇಳ, ಹೆಂಡ್ತಿ ಬಾಲ ಇಟ್ಕೊ ಸುತ್ತ ಬರ್ತಾ ಇದ್ದಾನೆ. ಮಗಳು ಒಂದು ಫೋನು ಮಾಡಲ್ಲ, ಅದ್ರ ಜೀವನ ಅದು ನೋಡ್ಕೊಂಡದೆ. ಆಗಲಿ, ಎಲ್ಲಾರು ಅವ್ರನ್ನಾರು ದೇವ್ರ ಗನಾಗಿಟ್ಟಿರ್ಲಿ. ನಮ್ದಂತೂ ಹಿಂಗಾತ, ಅವ್ರು ಯಾರು ಗನಾಗಿರ್ಲಿ, ಪುಣ್ಯದ ಕಿತ್ತಿ ಗನಾಗಿರ್ಲಿ. ನನ್ಯಾರು ಮಾತಾಡ್ಸಕ್ ಬಂದಿರಲ್ಲ, ನಿನ್ನೆ ಹೋಗ್.
ಏನ್ರಮ್ಮ ಹೇಳಿದ್ ಕೇಳಿಸ್ತಾ ಇದೀಯಾ?
ಹಾ ಪೊಲೀಸಪ್ಪ ಬಂದ್ವಿ.
ಏನ್ರಮ್ಮ ಕರೆದ್ರೆ ಇಷ್ಟೊತ್ತಿಗೆ ಬರ್ತಿದ್ದೀರಾ?
ಇಲ್ಲ ಮಲಗಿದ್ವಾ, ಹಂಗೆ ಕಣ್ಣು ಹತ್ತಿತ್ತು, ನಿದ್ರೆನೆ ಬಂತ. ಎಂತ ಪೊಲೀಸಪ್ಪ?
ಏನಿಲ್ಲ, ನೀವಿಬ್ರು ಸೆಲ್ಲಿಂದ ರಿಲೀಸ್ ಆಗಿದ್ದೀರಾ. ಆ, ನಿಮ್ದೇನು ಬ್ಯಾಗ್ ಏನೋ ತಂದಿರಲ್ಲ ಬಟ್ಟೆ ಬರೀದು, ಅದನ್ನ ಇಟ್ಕೊಂಡು ಬನ್ನಿ. ಅಲ್ಲಿ ಸಾಹೇಬ್ರ ಎದುರಿಗೆ ಒಂದು ಫಾರ್ಮ್ ಕೊಡ್ತಾರೆ, ಸೈನ್ ಹಾಕಿ ಮನೆಗೆ ಹೋಗಿ. ಇನ್ನೊಂದ್ಸಲ ಇಂಥ ಕೆಲಸ ಮಾಡಿದೆಲ್ಲರೂ ಗೊತ್ತಾದ್ರೆ ಕೋಳಿಯಂಗ್ ಮಾಡ್ಬಿಡ್ತೀನಿ ಇಲ್ಲೇ, ಅರ್ಥ ಆಯ್ತಾ?
ಏನು, ನಾವು ಜೈಲಿಂದ ರಿಲೀಸ್ ಆಗ್ತಾ ಇದೀವ? ಅಯ್ಯೋ ದೇವ್ರೇ ಭಗವಂತ ಭೂತ್ರಯ್ಯ ನೀನೇ ಕಾಪಾಡ್ದೆ. ನಮ್ಮನ್ನ ಯಾರ ಬೇಲ್ ಕೊಟ್ಟು ಬಿಡ್ಸ್ಕೊ ಹೋಗಿರೋದು ಯಾರ? ನನ್ನ ತಮ್ಮನೇ ಇಲ್ಲ ನನ್ನ ತಂಗಿ, ಅವರಿಬ್ಬರಲ್ಲೇ ಒಬ್ರು. ಮತ್ತು ನನ್ನ ಗಂಡ ಒಂದು ಬಂದಿರಲ್ಲ. ಅಯ್ಯೋ ನನ್ನ ಹುಡುಗರು ಅಂತ ಮಾಡ್ತಾ ಇದಾವೋ ಏನೋ.
ಯಾರು ಬಿಡ್ಸ್ಕೊಳಕ್ ಬಂದಿಲ್ಲ, ನಾನು ಸಾಹೇಬ್ರೇನೆ ಯೋಚನೆ ಮಾಡಿ ಬಿಡಿಸ್ತಿರೋದು. ನಡೀರಿ, ಬೇಗ ನಡೀರಿ, ಲೇಟ್ ಆಯ್ತು, ಕತ್ಲಾಗೋಳ್ಗೆ ಮನೆ ಸೇರ್ಬೇಕು.
ಅಯ್ಯೋ ಯಾರ್ಯಾರಾಗ್ಲಿ ಮರೇತಿ, ಒಟ್ಟಿ ನರ್ಕದಿಂದ ಹೋದ್ರೆ ಸಾಕಾಗಿದೆ.
ಬೇಗ ಬಟ್ಟೆ ಬರಿ ಎಲ್ಲ ತಗೊಂಡ್ ಬರ್ರಮ್ಮ.
ಹ್ಞೂ ಆತು ಆತ್ ಪೊಲೀಸಪ್ಪ.